ಹೈದರಾಬಾದ್ನಲ್ಲಿ ಸಾಫ್ಟ್ವೇರ್ ಎಂಜಿನಿಯರ್ ಸುನೀತಾ ಹತ್ಯೆ. ಮಾಜಿ ಪತಿ ಮಹೇಶ್ನಿಂದ ಸುನೀತಾಳ ಬರ್ಬರ ಕೊಲೆ ಮಾಡಲಾಗಿದೆ. ವಿಚ್ಛೇದನ ನೀಡಿದ ಕೋಪಕ್ಕೆ ಪ್ರಾಣ ತೆಗೆದ ಮಾಜಿ ಪತಿ ಮಹೇಶ್. ಕೆಲ ದಿನಗಳ ಹಿಂದಷ್ಟೇ ಎರಡನೇ ಮದುವೆಯಾಗಿದ್ದ ಸುನೀತಾ. ಘಟನಾ ಸ್ಥಳಕ್ಕೆ ತಕ್ಷಣ ಧಾವಿಸಿದ್ದಾರೆ ವನಸ್ಥಲಿಪುರಂ ಪೊಲೀಸರು. ಭೇಟಿ ಕೊಟ್ಟು ಪರಿಶೀಲನೆ ಮಾಡ್ತಾ ಇದ್ದಾರೆ. ಮಹೇಶ್ನನ್ನ ವಶಕ್ಕೆ ಪಡೆದು ತನಿಖೆ ಮುಂದುವರೆಸಿದ್ದಾರೆ ಪೊಲೀಸರು. ವಿಚ್ಛೇದನ ಕೊಟ್ಟ ಕೋಪಕ್ಕೆ ಪ್ರಾಣವನ್ನೇ ತೆಗೆದಿದ್ದಾನೆ ಮಾಜಿ ಪತಿ ಮಹೇಶ್. ಹೈದರಾಬಾದ್ನಲ್ಲಿ ಸಾಫ್ಟ್ವೇರ್ ಎಂಜಿನಿಯರ್ ಸುನೀತಾರ ಹತ್ಯೆ ಮಾಡಲಾಗಿದೆ. ಮಾಜಿ ಪತಿ ಮಹೇಶ್ರಿಂದ ಬರ್ಬರ ಕೊಲೆ ಮಾಡಲಾಗಿದೆ. ಹೈದರಾಬಾದ್ನಲ್ಲಿ ಬೆಚ್ಚಿ ಬೀಳಿಸುವ ಘಟನೆ ಬೆಳಕಿಗೆ ಬರ್ತಾ ಇದೆ. ವಿಚ್ಛೇದನ ಕೊಟ್ಟ ಕೋಪಕ್ಕೆ ಪ್ರಾಣ ತೆಗೆದ ಮಾಜಿ ಪತಿ ಮಹೇಶ್. ಕೆಲ ದಿನಗಳ ಹಿಂದಷ್ಟೇ ಎರಡು ಮದುವೆ ಆಗಿದ್ದ ಸುನೀತಾ. ಇದೇ ಕೋಪಕ್ಕೆ ಏನ್ ಮಾಡ್ದ ಅಂದ್ರೆ ಮಾಜಿ ಪತಿ ಮಹೇಶ್ ಬರ್ಬರವಾಗಿ ಕೊಲೆ ಮಾಡಿದ್ದಾನೆ ಸುನೀತಾರನ್ನ. ಕೆಲ ದಿನಗಳ ಹಿಂದಷ್ಟೇ ಎರಡನೇ ಮದುವೆ ಆಗಿದ್ರು ಸುನೀತಾ. ಇನ್ನು ಘಟನಾ ಸ್ಥಳಕ್ಕೆ ಆ, ತಕ್ಷಣ ಧಾವಿಸಿದ ಪೊಲೀಸರು ಪರಿಶೀಲಿಸಿ ತನಿಖೆ ಕೈಗೊಂಡಿದ್ದಾರೆ. ಮಾಜಿ ಪತಿಯಿಂದಲೇ ನಡೀತು ಭೀಕರ ಹತ್ಯೆ. ವಿಚ್ಛೇದನ ಕೊಟ್ಟ ಕೋಪಕ್ಕೆ ಪ್ರಾಣ ತೆಗೆದ ಮಾಜಿ ಪತಿ ಮಹೇಶ್.
Audio Jungle.